ಸ್ವಲ್ಪ ದಿನಗಳಿಂದ ಒಂದು ಸುದ್ದಿ ಭಾರಿ ಚರ್ಚೆಯಲ್ಲಿದೆ. ಅದು ಏನಪ್ಪಾ ಅಂದರೆ, ಇನ್ನು ಮುಂದೆ ಗಂಡಸರೇ ಹುಟ್ಟೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಯಾರೋ ಜನಸಾಮಾನ್ಯರ ಬಾಯಲ್ಲಿ ಬಂದ ಮಾತಾಗಿದ್ರೆ ಗಾಳಿ ಮಾತು ಅಂತ ಸುಮ್ಮನೆ ಆಗ್ಬೋದಿತ್ತು. ಆದರೆ ಇದನ್ನ ಹೇಳ್ತಿರೋದು ವಿಜ್ಞಾನಿಗಳು. ವಿಜ್ಞಾನಿಗಳ ಪ್ರಕಾರ ಗಂಡಸರಲ್ಲಿ ಗಂಡಸ್ತನಕ್ಕೆ ಕಾರಣವಾದಂಥ ಕೆಲವು ಜೀನ್ಗಳು ನಿಧಾನವಾಗಿ ಕಣ್ಮರೆಯಾಗ್ತಾ ಹೋಗ್ತಾ ಇದ್ದಾವೆ. ಇದು ಹೀಗೆ ಮುಂದುವರಿದ್ರೆ ಮುಂದೊಂದು ದಿನ ಗಂಡಸರೇ ಹುಟ್ಟೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡ್ತೀರಾ Google Man, ನಾನು ನಿಮ್ಮ sumanth. ಬನ್ನಿ ಹಾಗಾದ್ರೆ ಈ ವಿಚಾರದಲ್ಲಿ ಎಷ್ಟು ಸತ್ಯಾಂಶವಿದೆ ಅಂತ ತಿಳ್ಕೊಳ್ಳೋಣ. ನಾವು ಮನುಷ್ಯರು ಸುಮಾರು 3 ಲಕ್ಷ ವರ್ಷಗಳಿಂದ ಈ ಭೂಮಿ ಮೇಲೆ ಇದ್ದೀವಿ. ಅವತ್ತಿನಿಂದ ಇವತ್ತವರೆಗೂ ಬಂದಂತಹ ಎಲ್ಲ ಸಮಸ್ಯೆಗಳನ್ನು, ಸಾಂಕ್ರಾಮಿಕ ರೋಗವಾಗಿರ್ಬೋದು ಅಥವಾ ನೈಸರ್ಗಿಕ ವಿಕೋಪ ಆಗಿರ್ಬೋದು, ಎಲ್ಲವನ್ನು ಮೆಟ್ಟು ನಿಂತು ಇವತ್ತು ನಾವು ಆಕಾಶಕ್ಕೆ ಹಾರುವಷ್ಟು ಬುದ್ಧಿವಂತರಾಗಿ ನಿಂತಿದ್ದೀವಿ. ಆದರೂ ಕೂಡ ಪ್ರಕೃತಿಯು ಅವಾಗವಾಗ ಒಮ್ಮೊಮ್ಮೆ ಪೆಟ್ಟನ್ನು ಕೊಡ್ತಾನೆ ಇರುತ್ತೆ. ಈ ಪೆಟ್ಟಲ್ಲಿ ಈ ಸಲ ಸಿಲುಕಿರೋದು ಈ ಅತಿ ಬುದ್ಧಿವಂತ ಪ್ರಾಣಿ ಅನಿಸ್ಕೊಂಡಿರುವಂತಹ ಮನುಷ್ಯರು, ಅಂದರೆ ನಾವೇ. ಅದರಲ್ಲೂ ಕೂಡ ಈ ಗಂಡಸರ ಮೇಲೆ ತೂಗುಗತ್ತಿ ನೇತಾಡ್ತಾ ಇದೆ ಅಂತ ಹೇಳಿದರೆ ಸುಳ್ಳಾಗಲ್ಲ. ನೀವು ಯಾವುದೇ ಪ್ರಾಣಿಗಳನ್ನು ನೋಡಿ, ಯಾರೇ ಮನುಷ್ಯರನ್ನು ಕೂಡ ನೋಡಿ, ನಾನಿದ್ದಂಗೆ ನೀವಿರಲ್ಲ, ನೀವಿದ್ದಂಗೆ ನಾನಿರಲ್ಲ. ನನ್ನ ಕೂದಲೇ ಬೇರೆ ಥರ ಇರುತ್ತೆ, ನಿಮ್ಮ ಕೂದಲೇ ಬೇರೆ ಥರ ಇರುತ್ತೆ. ನಮ್ಮ ಮುಖ ಇದ್ದಂಗೆ ನಿಮ್ಮ ಮುಖ ಇರಲ್ಲ, ನಿಮ್ಮ ಮುಖ ಇದ್ದಂಗೆ ನನ್ನ ಮುಖ ಇರಲ್ಲ. ಕೆಲವೊಬ್ರು ಬೆಳ್ಳಗೆ, ಕಪ್ಪಗೆ, ಕಣ್ಣಿನ ಕಲರ್ ಬೇರೆ ಇರುತ್ತೆ. ಇದೆಲ್ಲ ಯಾಕೆ ಅಂತ ಅನ್ಕೊಂತೀರಾ? ಇದೆಲ್ಲ ಕಾರಣ ಅವರಲ್ಲಿರುವ ಜೀನ್ಸ್ಗಳಿಂದ. ನಮ್ಮ ತಂದೆ ತಾಯಿಯಿಂದ ಏನು ಜೀನ್ಸ್ ಬಂದಿರುತ್ತಲ್ವ, ಅದರಿಂದ ಆಗ್ಬಿಟ್ಟು ನಮ್ಮ ದೇಹದ ಪ್ರತಿಯೊಂದು ಭಾಗಗಳು ಕೂಡ ಯಾವ್ಯಾವ ರೀತಿ ಇರಬೇಕು, ಯಾವ್ಯಾವ ಕಲರ್ ಇರಬೇಕು ಅಂತೇಳಿ ಡಿಸೈಡ್ ಆಗುತ್ತೆ. ಪ್ರತಿಯೊಂದು ಜೀವಿಯ ದೇಹದಲ್ಲೂ ಇರುವಂತಹ ಪ್ರತಿಯೊಂದು ಜೀವಕೋಶದಲ್ಲೂ ಅವರದ್ದೇ ಆದಂತಹ ಒಂದು DNA ಇರುತ್ತೆ. ಆ ಪ್ರಾಣಿ ಹೇಗೆ ಡೆವಲಪ್ ಆಗಬೇಕು ಅಂತ ಎಲ್ಲ ಇನ್ಫಾರ್ಮೇಷನ್ಗಳು ಕೂಡ ಈ DNAಲಿ ಇರುತ್ತೆ. ಇದೇ DNAಗಳ ಜೋಡಿಗೆ ನಾವು ಕ್ರೋಮೋಸೋಮ್ಸ್ ಅಂತ ಹೇಳಿ ಕರಿತೀವಿ. ಇದೇ ರೀತಿಯ 23 ಜೋಡಿ ಕ್ರೋಮೋಸೋಮ್ಸ್ಗಳು ನಮ್ಮ ಮನುಷ್ಯರ ದೇಹದಲ್ಲಿರುತ್ತೆ. ಇದರಲ್ಲಿ ಒಂದು ಕ್ರೋಮೋಸೋಮ್ಸ್ XY chromosomes ಅಂತೇಳಿ ಕರಿತೀವಿ. ಈ XY chromosomes ಏನಿದೆ, ಇದೇ ಕ್ರೋಮೋಸೋಮು ಮನುಷ್ಯ ಹೆಣ್ಣಾಗಬೇಕೋ ಅಥವಾ ಗಂಡಾಗಿ ಹುಟ್ಟಬೇಕು ಅಂತ ಡಿಸೈಡ್ ಮಾಡುತ್ತೆ. ಅದರಲ್ಲೂ ಈ XY ಕ್ರೋಮೋಸೋಮ್ಸಲ್ಲಿ Y chromosome ಏನಿದೆ, ಈ Y ಕ್ರೋಮೋಸೋಮಲ್ಲಿ ಒಂದು ಜೀನ್ ಇದೆ, sry gene ಅಂತ, ಸೆಕ್ಷುವಲ್ ರೀಸನ್ Y gene ಅಂತ ಒಂದು ಜೀನ್ ಇದೆ. ಈ ಜೀನಂದಿಂದನೇ ಮನುಷ್ಯ ಹೆಣ್ಣಾಗಿ ಹುಟ್ಟಬೇಕು, ಗಂಡಾಗಿ ಹುಟ್ಟಬೇಕು ಅಂತೇಳಿ ಎಲ್ಲ ಇನ್ಫಾರ್ಮೇಷನ್ಗಳು ಈ ಜೀನಲ್ಲಿ ಇರುತ್ತೆ.
ಆದರೆ ಇವಾಗ ಈ ವೈ ಕ್ರೋಮೋಸೋಮ್ಸಲ್ಲಿರುವಂತಹ SR gene ಮೇಲೆ ಕತ್ತಿ ನೇತಾಡ್ತಾ ಇದೆ. ಅಂದರೆ ಇನ್ನು ಕೆಲವು ವರ್ಷಗಳಲ್ಲಿ ಈ ಜೀನ್ ಕೂಡ ಮನುಷ್ಯರಿಂದ ಕಳೆದು ಹೋಗುವಂಥ ಪರಿಸ್ಥಿತಿ ಬಂದರೂ ಬರಬಹುದು. ಯಾಕೆಂದರೆ ಸುಮಾರು 3 ಲಕ್ಷ ವರ್ಷಗಳ ಹಿಂದೆ ಇದೇ ಕ್ರೋಮೋಸೋಮ್ಸಲ್ಲಿ 1000ಕ್ಕೂ ಹೆಚ್ಚು ಜೀನ್ಸ್ಗಳಿತ್ತು. ಆದರೆ ಇವಾಗ ಬರ್ತಾ ಬರ್ತಾ ಕೇವಲ 46ಕ್ಕೆ ಇಳಿದಿದೆ. ತಾಯಿಯ ಹೊಟ್ಟೆಯಲ್ಲಿರುವ ಭ್ರೂಣಕ್ಕೆ ತಾಯಿಯಿಂದ 23 ಕ್ರೋಮೋಸೋಮ್, ತಂದೆಯಿಂದ 23 ಕ್ರೋಮೋಸೋಮ್ಗಳು ಬಂದಿರುತ್ತೆ. ಈ ಕ್ರೋಮೋಸೋಮ್ಗಳು ತಮ್ಮೊಳಗೆ ತಾವೇ ಇನ್ಫಾರ್ಮೇಶನ್ನ ಕೂಡ ಎಕ್ಸ್ಚೇಂಜ್ ಕೂಡ ಮಾಡಿಕೊಳ್ಳುತ್ತೆ. ಮಗು ಹುಟ್ಟಕ್ಕಿಂತ ಮುಂಚೆ ಹೊಟ್ಟೆ ಒಳಗಡೆ ಡೆವಲಪ್ಮೆಂಟ್ ಆಗುವಾಗ ಫಸ್ಟ್ ಸ್ಟೇಜ್ ಡೆವಲಪ್ಮೆಂಟಲ್ಲಿ ತಂದೆ ಮತ್ತು ತಾಯಿಯಿಂದ ಬಂದಂತಹ ಕ್ರೋಮೋಸೋಮ್ಗಳು ತಮ್ಮ ಕೆಲವು ಭಾಗಗಳನ್ನು ಎಕ್ಸ್ಚೇಂಜ್ ಮಾಡಿಕೊಳ್ತವೆ. ಅದು ಈ ರೀತಿ ಎಕ್ಸ್ಚೇಂಜ್ ಆಗೋದ್ರಿಂದನೇ ಒಂದೇ ತಂದೆ ತಾಯಿಗೆ ಹುಟ್ಟುವ ಹಲವಾರು ಮಕ್ಕಳು ಕೂಡ ಬೇರೆ ಬೇರೆ ರೀತಿ ಇರ್ತಾರೆ. ಮನುಷ್ಯರಲ್ಲಿರುವ 23 ಜೋಡಿ ಕ್ರೋಮೋಸೋಮ್ಸಲ್ಲಿ ಒಂದು ಜೋಡಿ ಮಾತ್ರ ಮಗು ಹೆಣ್ಣಾಗಬೇಕೋ ಗಂಡಾಗಬೇಕು ಅಂತ ಡಿಸೈಡ್ ಮಾಡುತ್ತೆ. ಅದು XX chromosomes ಆಗಿದ್ರೆ ಅದು ಮಗು ಹೆಣ್ಣಾಗಕ್ಕೆ ಡಿಸೈಡ್ ಆಗುತ್ತೆ, ಇಲ್ಲ XY ಆಗಿದ್ರೆ ಮಗು ಗಂಡಾಗಿ ಹುಟ್ಟುತ್ತೆ. ಈ ವೈ ಕ್ರೋಮೋಸೋಮಲ್ಲಿ ಗಂಡು ಮಕ್ಕಳಿಗೆ ಡೆವಲಪ್ಮೆಂಟಿಗೆ ಬೇಕಾದಂತಹ ಎಲ್ಲ ಇನ್ಫಾರ್ಮೇಶನ್ಗಳು ಕೂಡ ಇರುತ್ತೆ. ತಾಯಿ ಹೊಟ್ಟೆಯಲ್ಲಿ ಭ್ರೂಣ ಸ್ಟಾರ್ಟಿಂಗಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇರಬೇಕಾದ್ರೆ ಅದು ಮಗು ಹೆಣ್ಣಾಗ್ಲಿ ಅಥವಾ ಗಂಡಾಗ್ಲಿ ಒಂದೇ ರೀತಿ ಡೆವಲಪ್ಮೆಂಟ್ ಆಗುತ್ತೆ. ಎಲ್ಲಿವರೆಗೂ ಕೂಡ ಈ ವೈ ಕ್ರೋಮೋಸೋಮ್ಸ್ ಅಲ್ಲಿರುವಂತಹ SR ಜೀನಿಂದ ಸಿಗ್ನಲ್ ಸಿಗಲ್ವೋ ಅಲ್ಲಿವರೆಗೂ ಕೂಡ ಒಂದೇ ರೀತಿ ಡೆವಲಪ್ಮೆಂಟ್ ಇರುತ್ತೆ. ಈ SR gene ಏನ್ ಮಾಡುತ್ತೆ ಅಂದ್ರೆ ಹೆಣ್ಣು ಮಕ್ಕಳಲ್ಲಿ ಬರುವಂತಹ ಎಲ್ಲಾ ಲೈಂಗಿಕ ಅಂಗಾಂಗಗಳನ್ನು ಕೂಡ ಒಂಥರ ಆಫ್ ಮಾಡಿ ಈ ಗಂಡು ಮಕ್ಕಳಲ್ಲಿ ಬರುವಂತಹ ಲೈಂಗಿಕ ಅಂಗಾಂಗಗಳು ಮತ್ತು ಅದಕ್ಕೆ ಬೇಕಾದಂತಹ ಕೆಮಿಕಲ್ಗಳನ್ನ ಉತ್ಪತ್ತಿ ಮಾಡುವಂತಹ ಎಲ್ಲ ಇನ್ಫಾರ್ಮೇಶನ್ಗಳನ್ನು ಕೂಡ ಹೊಂದಿರುತ್ತೆ. ಎಲ್ಲಿ ಯಾವಾಗ SR ಜೀನಿಂದ ಸಿಗ್ನಲ್ ಸಿಗುತ್ತೋ ಆವಾಗ ಆ ಮಗು ಗಂಡಾಗಿ ಡೆವಲಪ್ಮೆಂಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಮಗು ಗಂಡಾಗಿ ಹುಟ್ಟಬೇಕು ಅಂತ ಡಿಸೈಡ್ ಮಾಡೋ ಈ Y chromosome ಇವತ್ತು ಡೇಂಜರಲ್ಲಿದೆ. ಯಾಕಪ್ಪ ಅಂದರೆ ಸುಮಾರು 16 ಕೋಟಿ ವರ್ಷಗಳ ಹಿಂದೆ ಟೋಟಲ್ ವೈ ಕ್ರೋಮೋಸೋಮಲ್ಲಿ 1430 ಜೀನ್ಗಳಿತ್ತು. ಆದರೆ ಇವತ್ತು ಈ ಜೀನ್ಸ್ಗಳ ಸಂಖ್ಯೆ ಮನುಷ್ಯರಲ್ಲಿ 45ಕ್ಕೆ ಇಳಿದಿದೆ. ಈ ವೈ ಕ್ರೋಮೋಸೋಮ್ಸು ಇದೇ ಥರ ಜೀನ್ಗಳನ್ನ ಕಳೆದುಕೊಳ್ತಾ ಹೋದರೆ ಮುಂದೊಂದು ದಿನ SR gene ಕೂಡ ಕಳೆದು ಹೋಗುವಂಥ ಸಮಸ್ಯೆಗಳು ಮುಂದೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ತಂದೆಯಿಂದ ಬಂದಂತಹ ಕ್ರೋಮೋಸೋಮ್ಗಳು, ತಾಯಿಯಿಂದ ಬಂದಂತಹ ಕ್ರೋಮೋಸೋಮ್ಗಳು ಮಗು ಭ್ರೂಣಾವಸ್ಥೆಯಲ್ಲಿರುವಾಗಲೇ ತಮ್ಮ ಕೆಲವು ಇನ್ಫಾರ್ಮೇಶನ್ಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳುತ್ತೆ. ಇದರಿಂದ ಜನರೇಷನಿಂದ ಜನರೇಷನ್ಗೆ DNA ಅಲ್ಲಿ ಬರುವಂತಹ ಲಾಸ್ಗಳು, ಅಂದರೆ ಇನ್ಫಾರ್ಮೇಷನ್ ಲಾಸ್ ಅಥವಾ ಅನುವಂಶಿಕ ಕಾಯಿಲೆಗಳೇನಾದರೂ ಬಂದರೆ ಇದನ್ನು ತಡೆಗಟ್ಟಕ್ಕೆ ಮತ್ತೆ DNA ಆಗುವ ಲಾಸನ್ನು ನಿಯಂತ್ರಣದಲ್ಲಿಡಕ್ಕೆ ಇದು ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ ಎಕ್ಸ್ಚೇಂಜ್ ಆಗುತ್ತೆ ಅಂತ ನಾನು ಹೇಳಿದೆ. ಆದರೆ ಈ XY ಕ್ರೋಮೋಸೋಮ್ಸಲ್ಲಿ ಈ ರೀತಿ ಎಕ್ಸ್ಚೇಂಜ್ ನಡೆಯೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಈ ಎಕ್ಸ್ ಕ್ರೋಮೋಸೋಮಲ್ಲಿ ಹೆಣ್ಣು ಮಕ್ಕಳ ದೇಹಕ್ಕೆ ಬೇಕಾಗಿರುವಂತಹ ಇನ್ಫಾರ್ಮೇಷನ್ ಇರುತ್ತೆ, ಈ ವೈ ಕ್ರೋಮೋಸೋಮಲ್ಲಿ ಗಂಡು ಮಕ್ಕಳ ದೇಹಕ್ಕೆ ಬೇಕಾಗಿರುವಂಥ ಇನ್ಫಾರ್ಮೇಷನ್ ಇರುತ್ತೆ. ಇವೆರಡು ಕ್ರೋಮೋಸೋಮ್ಗಳು ತಮ್ಮ ತಮ್ಮ ಇನ್ಫಾರ್ಮೇಷನನ್ನು ಎಕ್ಸ್ಚೇಂಜ್ ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ. ಈ ಥರ ಏನಾದರೂ ಎಕ್ಸ್ಚೇಂಜ್ ಮಾಡಿಕೊಂಡ್ರೆ ಕ್ರೋಮೋಸೋಮ್ಗಳು ಹಾಳಾಗಿ ಹೋಗುತ್ತೆ. ಇದೇ ರೀತಿ ಕೋಟ್ಯಾಂತರ ವರ್ಷಗಳಿಂದ ಇನ್ಫಾರ್ಮೇಷನ್ ಎಕ್ಸ್ಚೇಂಜ್ ಆಗದೇ ಇರೋ ಕಾರಣದಿಂದ ಇವತ್ತು ವೈ ಕ್ರೋಮೋಸೋಮ್ಸು ತನ್ನ 1400ಕ್ಕೂ ಹೆಚ್ಚು ಜೀನ್ಸ್ಗಳನ್ನ ಕಳೆದುಕೊಂಡಿದೆ. ಸೊ ಇವಾಗ ನೀವು ಕೇಳ್ಬೋದು, ಹಾಗಾದರೆ ಇನ್ನು ಎಷ್ಟು ದಿನಗಳಲ್ಲಿ ಈ ವೈ ಕ್ರೋಮೋಸೋಮ್ಸು ಮತ್ತೆ ತನ್ನ ಇನ್ನೊಂದು ಜೀನನ್ನು ಕಳೆದುಕೊಳ್ಬೋದು ಅಂತ. ವಿಜ್ಞಾನಿಗಳ ಪ್ರಕಾರ ಇದು ಇವಾಗ ಸದ್ಯಕ್ಕಂತೂ ಸಾಧ್ಯ ಇಲ್ಲ. ಅಂದರೆ ಕೆಲವೊಂದು ಇನ್ನೂ ಸುಮಾರು ಸಾವಿರಾರು ವರ್ಷಗಳು ಬೇಕಾಗ್ಬೋದು. ಆದರೆ ವಿಜ್ಞಾನಿಗಳು ಹೇಳೋ ಪ್ರಕಾರ ಈ ಪ್ರಕ್ರಿಯೆ ಇನ್ನೂ ತುಂಬ ವೇಗವಾಗಿ ಆಗ್ಬೋದು. ಯಾಕೆಂದರೆ ಇವತ್ತಿನ ಕೆಮಿಕಲ್ ಫುಡ್ಡು ನಮ್ಮ ವೈ ಕ್ರೋಮೋಸೋಮಿನ ಜೀನ್ಗಳನ್ನು ಕಳೆದುಕೊಳ್ಳುವ ಪ್ರಕ್ರಿಯೆಯನ್ನು ಇನ್ನೂ ಕೂಡ ಜಾಸ್ತಿ ಮಾಡ್ಬೋದು ಅಂತ ಹೇಳಲಾಗ್ತಾ ಇದೆ. ಇವಾಗ ಆಲ್ರೆಡಿ ಕೆಲವು ಸಂಶೋಧನೆಗಳ ಪ್ರಕಾರ ಪ್ರಪಂಚದಲ್ಲಿರುವ 10 ರಿಂದ 15% ಗಂಡಸರು ಮಕ್ಕಳನ್ನು ಮಾಡಲಿಕ್ಕೆ ಸಾಧ್ಯ ಆಗದೇ ಇರೋಂಥ ಪರಿಸ್ಥಿತಿಯಲ್ಲಿದ್ದಾರೆ. ಅಂದರೆ ಅವರು ಇನ್ಫರ್ಟೈಲ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದೇ ರೀತಿ ಮುಂದುವರೆದ್ರೆ ಮುಂದೊಂದು ದಿನ ಮಕ್ಕಳನ್ನು ಹುಟ್ಟಿಸುವಂಥ ಕೆಪಾಸಿಟಿ ಇರುವಂಥ ಗಂಡಸನ್ನು ಹುಡುಕ್ಲಿಕ್ಕೆ ತುಂಬ ಕಷ್ಟ ಆಗ್ಬೋದು ಅಂತಲೂ ಕೂಡ ಹೇಳ್ತಾರೆ. ಹಾಗಾದರೆ ಈ ಪ್ರಪಂಚದಲ್ಲಿ ಗಂಡಸರ ಅಂತ್ಯ ಆಗೋದು ಹತ್ತಿರದಲ್ಲಿದೆಯಾ ಅಂತ ನೀವು ಕೇಳ್ಬೋದು. ಆದರೆ ನೀವು ಅದನ್ನು ಅಷ್ಟೊಂದು ಸೀರಿಯಸ್ ಆಗಿ ತಗೋಬೇಕಂತನೂ ಇಲ್ಲ. ಯಾಕೆಂದರೆ Y chromosome ಕೆಲವೊಂದು ಸಾವಿರಾರು ವರ್ಷಗಳಿಂದ ತನ್ನಲ್ಲಿರುವ ಯಾವುದೇ ಜೀನ್ಸನ್ನು ಕೂಡ ಕಳೆದುಕೊಂಡಿಲ್ಲ. ಇಲಿಗಳಲ್ಲಿ ಕೂಡ ಈ ವೈ ಕ್ರೋಮೋಸೋಮ್ಸ್ ಇಲ್ಲ. ಆ ವೈ ಕ್ರೋಮೋಸೋಮು ಇಲಿಗಳಿಂದ ನಾಶವಾಗೋಕ್ಕಿಂತ ಮುಂಚೆ ತನ್ನ ಎಲ್ಲ ಇನ್ಫಾರ್ಮೇಷನ್ನು ಕೂಡ ಬೇರೆ ಯಾವುದೋ ಕ್ರೋಮೋಸೋಮಿಗೆ ಟ್ರಾನ್ಸ್ಫರ್ ಮಾಡಿ ಇದು ಹೋಗ್ಬೋದು ಅಂತಲೂ ಕೂಡ ಹೇಳ್ತಾರೆ. ಮರುಭೂಮಿಯಲ್ಲಿ ಸಿಗುವ ಹಲ್ಲಿಗಳು ಕೂಡ ಇದೇ ಥರ ಮಾಡುತ್ತೆ. ಆ ಹಲ್ಲಿಗಳಿರುವ ಹೆಣ್ಣು ಜಾತಿ ಹಲ್ಲಿ ಏನು ಮಾಡುತ್ತೆ ಅಂದರೆ ತಾನೇ ಮೊಟ್ಟೆಗಳನ್ನು ಇಟ್ಟು ತಾನೇ ಕಾವು ಕೊಟ್ಟು ತಾನೇ ಮರಿ ಮಾಡುತ್ತೆ. ಅದಕ್ಕೆ ಗಂಡಿನ ಅವಶ್ಯಕತೆನೇ ಇರಲ್ಲ. ಹೀಗೆ ಹುಟ್ಟಿದ ಮರಿಗಳು ಸ್ವತಃ ತಾಯಿ ಅಂತಲೇ ಇರುತ್ತೆ. ಆದರೆ ನಾವು ಮನುಷ್ಯರು ಈ ವಿಚಾರಕ್ಕೆ ಖುಷಿ ಪಡುವ ಹಾಗಿಲ್ಲ. ಯಾಕೆ ಅಂದರೆ ಮನುಷ್ಯರಲ್ಲಿ ಕೆಲವೊಂದು 30 ಜೀನ್ಸ್ಗಳಿದ್ದಾವೆ. ಈ ಜೀನ್ಸ್ಗಳು ತಂದೆಯ ವೀರ್ಯದ ಮುಖಾಂತರ ಬಂದರೆ ಮಾತ್ರ ಕೆಲಸ ಮಾಡೋದು, ಇಲ್ಲ ಅಂದರೆ ಕೆಲಸ ಮಾಡಲ್ಲ.
ಆದರೆ ಇದನ್ನ ನಾವು ಕೆಲವೊಂದು ಟೈಮ್ ಹ್ಯಾಕ್ ಮಾಡ್ಬೋದು. ನಿಮಗೆ ಡಾಲಿ the ship ಅಂತೇಳಿ ಒಂದು ಕುರಿಮರಿಯನ್ನ ಡೆವಲಪ್ ಮಾಡ್ತಾರೆ. ಇದಕ್ಕೆ ಯಾವುದೇ ರೀತಿಯ ಗಂಡು ಜಾತಿಯ ಕುರಿಯನ್ನು ಬಳಸದೆ ಕೇವಲ ತಾಯಿಯಲ್ಲಿರುವ DNAನೇ ತೆಗೆದು ತಾಯಿಗೆ ಇಂಜೆಕ್ಟ್ ಮಾಡಿ ಅದರಲ್ಲಿ ಒಂದು ಕುರಿಮರಿಯನ್ನು ಹುಟ್ಟಿಸ್ತಾರೆ. ಇದಕ್ಕೆ ನಾವು ಕ್ಲೋನಿಂಗ್ ಅಂತೇಳಿ ಕರಿತೀವಿ. ಕ್ಲೋನಿಂಗಲ್ಲಿ ಮಾಡಿರುವಂತಹ ಮಕ್ಕಳು ಸೇಮ್ ಟು ಸೇಮ್ ತಾಯಿಯನ್ನೇ ಹೊಂದಿರುತ್ತೆ. ಆದರೆ ಮುಂದೊಂದು ದಿನಗಳಲ್ಲಿ ನಮಗೆ ಎರಡು ವಿಭಿನ್ನ ಹೆಂಗಸರಿಂದ ಬಂದಂತಹ DNAಗಳನ್ನು ತೆಗೆದುಕೊಂಡು ನಾವು ಮಗುವನ್ನು ಸೃಷ್ಟಿ ಮಾಡ್ಬೋದು ಅಂತಲೇ ಹೇಳಿದ್ದಾರೆ. ಈ ರೀತಿ ಮಾಡಿದರೆ ನಮಗೆ ಏನು ಜೆನೆಟಿಕ್ ಡಿಫ್ರೆನ್ಸ್ ಬರ್ತಾ ಇತ್ತು, ಜೆನೆಟಿಕ್ ಡಿಫ್ರೆನ್ಸ್ ಬಂದ ಕೆಲವು ರೋಗಗಳನ್ನು ತಡೀಲಿಕ್ಕೆ ಅಥವಾ ವಿಭಿನ್ನತೆಯನ್ನು ಕಾಪಾಡ್ಕೊಳ್ಲಿಕ್ಕೆ ಏನು ಸಹಾಯ ಆಗ್ತಾ ಇತ್ತು, ಇದು ಈ ರೀತಿ ಆಗ್ಬೋದು ಅಂತಲೂ ಅನ್ಕೋಬೋದು. ಇದೆಲ್ಲ ನಿಮಗೆ ಕೇಳಿ ಒಂದು ಸೈಂಟಿಫಿಕ್ ನಾವೆಲ್ ಥರ ಅನಿಸ್ಬೋದು. ಆದರೆ ಇದು ಮುಂದಿನ ದಿನಗಳಲ್ಲಿ ಗಂಡಸರು ಈ ಪ್ರಪಂಚದಲ್ಲಿ ಇಲ್ಲ ಅಂದರೂ ಕೂಡ ಈ ಪ್ರಪಂಚ ನಡೆಯುವ ಸಂಭವಗಳು ಇದೆ ಅಂತ ನಾವು ಹೇಳ್ಬೋದು.